ಚಿತ್ರ ಪಲ್ಲವಿ ಮತ್ತು ಅನುಪಲ್ಲವಿ ಹಾಡು ನಗು ಎಂದಿದೆ. ನಗು ಎಂದಿದೆ ಮಂಜಿನ ಬಿಂದು, ನಗು ಎಂದಿದೆ ಮಂಜಿನ ಬಿಂದು, ನಲಿ ಎಂದಿದೆ ಗಾಳಿ ಎಂದು, ನಗು ಎಂದಿದೆ ಮಂಜಿನ ಬಿಂದು, ಚಿಲಿಪಿಲಿ ಹಕ್ಕಿ ಎಂದು ಈಗ ಹೇಳಿದೆ ಈಗ ಬಾ ಬಾ, ಜೊತೆಲ ಕೂಡಿ ನಮ್ಮಂತಾರು ನೀ ಬೇಗ ಬಾ, ಆರಲು ಆಗಿದು ಸೋತಿರಲು ಬಾಳಿಗೆ ಗೆಳೆಯನು ಬೇಕಿರಲು, ಬಯಸಿದ ಅರಸಿನ ಕಂಡೀಗ ನನ್ನ ಸ್ನೇಹಿತನ, ಇದು ನಗು ಮನದ ಸ್ಪಂದ ಸವಿ ಮಧುರ ಮಮತೆ ಬಂದ, ಆಡು ಬಾ ಬಾ ನದಿಯಲ್ಲಿ ಕೂಡುದು ಜಾಗ ಈಗ, ಕುಣಿಯುವ ಬಾ ಮಳೆಯನ್ನೇ ತರುವುದು ತಾಳಮೇಳ, ಪ್ರಕೃತಿ ನೆರೆದು ಕವನವಿದು ಮಮತೆ ಸೊಗಸಿ ಪಲ್ಲವಿ, ಸುಂದರ ಸ್ನೇಹವಿದು ಇಂಥ ಅನುಭವದಂಥ ಆನಂದ, ಇದು ನಗುವ ಮನದ ಸ್ಪಂದ ಸವಿ ಮಧುರ ಮಮತೆ ಬಂದ, ನಗು ಎಂದಿದೆ ಮಂಜಿನ ಬಿಂದು, ನಗು ಎಂದಿದೆ ಮಂಜಿನ ಬಿಂದು, ನಲಿ ಎಂದಿದೆ ಗಾಳಿ ಎಂದು, ನಗು ಎಂದಿದೆ ಮಂಜಿನ ಬಿಂದು. Thank you. ಚಿತ್ರ ಗಾಳಿ ಮಾತು ಹಾಡು ಬಯಸಿದೆ ಬಳಿ ಬಂದೆ. ಬಯಸಿದೆ ಬಳಿ ಬಂದೆ, ಬಯಕೆ ಸಿರಿ ತಂದೆ, ನಿನ್ನಂದಕ್ಕೆ ಬೆರಗಾದೆ, ಕರೆಯೋದೆ ಬಳಿ ಬಂದೆ, ಸಡಗರ ತಲೆಂದು ಮನವೊಂದಾಗಿ ಜೊತೆಯಾದೆ, ಉರಿ ಬಿಸಿಲು ತಂಪಾಯ್ತು ನಿನ್ನ ನಾ ನೋಡಲು ಮೈ ಯಾಕೋ ಬಿಸಿಯಾಯಿತು, ನಿನ್ನ ಬಳಿ ನಿಂತ ನಗಲು ನೀ ನಡೆಯುವ ಹಾದಿಯಲ್ಲಿ ಕಲ್ಲು ಮುರಿದಾಯಿತು, ಮುಳ್ಳೆಲ್ಲ ಹೂವಾಗಿ ಭೂಮಿ ಸ್ವರ್ಗ ಆಯಿತು, ನಿಂತಲ್ಲಿ ನೀರಾಗಿ ಕರಗೋದೆ ಕರಗೋದೆ ಬಳಿ ಬಂದೆ, ಸಡಗರ ತರಲೆಂದು ಮನವೊಂದಾಗಿ ಜೊತೆಯಾದೆ. ಸೊಗಸೆಂಬ ನುಡಿಗಿಂತ ಸೊಗಸೆಂಬ ರೂಪವು, ಹಿತ ಎಂಬ ನುಡಿಗಿಂತ ಹಿತ ನಿನ್ನ ಒಲವು, ನಿನ್ನಿಂದ ಆನಂದ ಎಂದುಕೊಂಡೆ ಕಂಡೆನು, ಈ ನನ್ನ ಸ್ನೇಹವನ್ನು ಏನು ಎಂದ ಬಿಡುವನು, ಸವಿಯಾದ ಮಾತಿನಿಂದ ಹೊಸ ಬಾಳು ತಂದೆ, ಬಯಸಿದ ಬಳಿ ಬಂದೆ, ಬಯಕೆ ಸಿರಿ ತಂದೆ, ನಿನ್ನ ಅಂದಕ್ಕೆ ಬೆರಗಾದೆ, ಕರೆಯದೆ ಬಳಿ ಬಂದೆ, ಸಡಗರ ಮೆತ್ತಲೆಂದು ಮನವೊಂದಾಗಿ ಜೊತೆಯಾದೆ. ಲಾ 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 ಲಾ. Thank you. ಚಿತ್ರ ಗಾಳಿ ಮತ್ತು ಹಾಡು ಒಮ್ಮೆ ನಿನ್ನ ಕಣ್ತುಂಬ. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಭುವಿಯಲ್ಲೂ ಬಾನೆಲ್ಲೂ ಇನ್ನೆಲ್ಲೂ ನಾ ಕಾಣೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಅರಳಿರೋ ಹೂವಿನಲ್ಲಿ ನಿನ್ನ ನೋಟವ, ಹರಿತಿರೋ ನೀರಿನಲ್ಲಿ ನಿನ್ನ ಓಟವ, ಇಂಪಾದ ಗಾನದಲ್ಲಿ ನಿನ್ನ ಮನದ ಭಾವ, ಮಳೆ ಬೀಳುವ ಮನ ಬನದಲ್ಲಿ ನಿನ್ನ ಅಂದವ, ನವಿಲಾಡ ನಾಟದಲ್ಲಿ ನಿನ್ನ ಚಂದವ, ತಂಪಾದ ಗಾಳಿ ನಿನ್ನ ಆಟವ, ದಿನ ನಾ ಕಂಡೆ ನಾ ಕಂಡು ಬರಗಾದೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಮಿನುಗುತ್ತಿರೋ ತಾರೆಯಲ್ಲಿ ನಿನ್ನ ಕಂಗಳು, ನಗುತ್ತಿರೋ ಭೂಮಿಗಳ ಬೆಳದಿಂಗಳು, ಆ ಬೆಳ್ಳಿ ಮೋಡಗಳ ವಿನಿವರ್ತ ಬೊಂಬೆಗಳು, ಮೋಡ ಅಂಚಿನಲ್ಲಿ ನಿನ್ನ ಪಯಣ, ಮುಂಜಾನೆ ಕಾಣೋ ಕೆಂಪು ಚಂದೊಟ್ಟು ಬಣ, ಆಕಾಶ ನೀಲಿಯಲ್ಲಿ ನೀ ಆಡೋ ಹಾದಿಯು, ನಿನಗಂತೆ ಯಾರು ನಿನ್ನ ಮನಸ್ಸಿಲ್ಲ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರು, ಭುವಿಯಲ್ಲೂ ಬಾನಲ್ಲೂ ಇಲ್ಲಿ ಕಾಣೋಣ, ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆಯಲ್ಲಿರುವೆ.
Thank you.